ಕಂಟಿ ಕಂಟಿ ನೀನ್ಯಾಕೋ ಬಾಂಡ್ ಪೇಪರ್ಗೆ ಸೈನ್ ಹಾಕ್ತಿ? ಕಂಟಿ ಕಂಟಿ ನೀನ್ಯಾಕೋ ಬಾಂಡ್ ಪೇಪರ್ಗೆ ಸೈನ್ ಹಾಕ್ತಿ? ಮಾವ ಹೆಣ್ಣು ಕೊಟ್ಟು ಮದುವೆ ಮಾಡ್ತಾನನ್ಕೊಂಡಿ, ಮನೆ ಆಸ್ತಿ ನೋಡ್ಕ ಬಿಟ್ನಲ್ಲೋ ನಿಮ್ಮ ಸೋದರ ಮಾವ. ಹಣ ಆಸ್ತಿ ಅಂದ್ರೆ ಯಾರು ಬಿಡಲ್ಲ ಕಂಡ್ರು. ಒಳ್ಳೆ ಮಾತಿಗೆ ಬೆರಗಾಗ್ಬೇಡಿ, ಹಳ್ಳಿಗ್ ಬಿದ್ದಿ ಕೊರ್ಗೋಗ್ಬೇಡಿ, ಈ ಸಮಾನ ಕುಡ್ದಿ ಮಾಚಾಂಬೇಡಿ. ಕಂಟಿ ಕಂಟಿ ನೀನ್ಯಾಕೋ ಬಾಂಡ್ ಪೇಪರ್ಗೆ ಸೈನ್ ಮಾಡ್ದಿ? ಕಂಟಿ ಕಂಟಿ ನೀನ್ಯಾಕೋ ಬಾಂಡ್ ಪೇಪರ್ಗೆ ಸೈನ್ ಮಾಡ್ದಿ? ಹುಡುಗಿನೂ ಇಲ್ಲ, ಹಣನೂ ಇಲ್ಲ, ಆಸ್ತಿನೂ ಇಲ್ಲ, ಎಲ್ಲ ಕಳ್ಕೊಂಡ್ರಿ. ಆಗ್ಬೇಕಾಗ್ಬೇಕು ಹುಡುಗಿರಿಂದೇ ಹೋದ್ರೆ ಇದೆ ಸಿಕ್ಸಿ. ದೇವರು ಮೊದಲೇ ಹೇಳಿತ್ತು ಅವನ್ ಸವಸ ಮಾಡಬೇಡಂತ. ಸನೇಸ್ಪುರ ಮುನೇಸ್ಪುರ. ಕಂಟಿ ಕಂಟಿ ನೀನ್ಯಾಕೋ ಬಾಂಡ್ ಪೇಪರ್ಗೆ ಸೈನ್ ಮಾಡ್ದೆ? ಕಂಟಿ ಕಂಟಿ ನೀನ್ಯಾಕೋ ಬಾಂಡ್ ಪೇಪರ್ಗೆ ಸೈನ್ ಮಾಡ್ದೆ?